ನಾವು ಮೇಲಿದ್ದೀವಿ, ನಾವು ಜನಪ್ರತಿನಿಧಿಗಳು ಕೆಳಗಿರೋದಕ್ಕೆ ಎಲ್ಲರೂ ಒಂದೇ ಅನ್ನೋದಕ್ಕೆ ನನಗೂ ಸ್ವಲ್ಪ ಮುಜುಗರ ಆಯಿತು. ಅವರು ಸಹ ನಾವು ಮೇಲೆ ಕೂತ್ಕೊಂಡಿದ್ರೆ ಚೆನ್ನಾಗಿತ್ತು ಅನ್ನುವಂಥ ಒಂದು ಮನೋಭಾವ ನನಗೆ ಬಂತು. ಯಾಕೆ ಅಂತಂದರೆ ಎಲ್ಲರೂ ಒಂದೇ ಅಂತಂದಾಗ ಅಧಿಕಾರಿಗಳು ಮಾತ್ರ ಮೇಲಿದ್ದಾರೆ, ಜನಪ್ರತಿನಿಧಿಗಳು ನಾವು ನಮ್ಗೆ ಹೇಳುವಂಥವ್ರು, ನಮಗೆ ಆದೇಶ ಮಾಡಿ ಆಡಳಿತನ ಈ ಥರ ಮಾಡಿ ಅಂತನ್ನೋರು ಕೆಳಗಿದ್ದಾಗ ಒಂಥರ ನಮಗೂ ಸಹ ಇದಾಯಿತು. ಮುಂದಿನ ದಿನದಲ್ಲಿ ಅವರ ಅಧಿಕಾರಿ ಜನಪ್ರತಿನಿಧಿಗಳನ್ನು ಸಹ ಒಂದು ಒಟ್ಟಿಗೆ ಇದ್ದರೆ ಚೆನ್ನಾಗಿರುತ್ತೆ ಅಂತ ಒಂದು ನನ್ನ ಭಾವನೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸುದ್ದಿ ಪತ್ರಿಕೋದ್ಯಮ ಮಿತ್ರರು ಎಲ್ಲ ಇಲ್ಲಿನ ಸಾರ್ವಜನಿಕರು ಒಂದು ಜಾಥಾ ಮೂಲಕ 78ನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ಒಂದು ಜಾಥಾ ರೀತಿಯಲ್ಲಿ ಹಾಕೊಂಡಿದ್ದಾರೆ. ಈ ಒಂದು ಜಾಥಾನ ಕೇವಲ ಒಂದು ಜಾಥಾ ಅನ್ನುವ ರೀತಿಯಲ್ಲಿ ನಾವು ಮಾಡದೆ ಪ್ರತಿಯೊಂದು ದಿನ ಸಹ 365 ದಿನನೂ ಸಹ ಏನು ಈಗಾಗಲೇ ಭ್ರಷ್ಟ ಮುಕ್ತ ಒಂದು ತಾಲ್ಲೂಕಾಗಿ ಮಾಡಬೇಕು ಅನ್ನುವ ಒಂದು ಚಿಂತನೆ ನಮ್ಮ ಶಾಸಕರು ಪ್ರಪ್ರಥಮವಾಗಿ ಬಂದಾಗಲೇ ಹೇಳೋರು ಎಲ್ಲ ಅಧಿಕಾರಿಗಳಿಗೂ ಮತ್ತು ಎಲ್ಲ ಗ್ರಾಮ ಪಂಚಾಯತಿ ಹಂತದಲ್ಲಿ ನಾವು ನಮ್ಮ ತಾಲೂಕನ್ನು ಒಂದು ಭ್ರಷ್ಟ ಮುಕ್ತ ತಾಲೂಕಾಗಿ ಮಾಡಬೇಕು. ಎಲ್ಲ ಅಧಿಕಾರಿಗಳು ತಾಲೂಕು ಕಚೇರಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಮತ್ತು ಎಲ್ಲ ಇಲಾಖೆ ಅಧಿಕಾರಿ ವರ್ಗದ ಆಗಿರ್ಬೋದು, ಎಲ್ಲರೂ ಸಹ ಇದಕ್ಕೆ ಕೈ ಜೋಡಿಸ್ಬೇಕು ಅನ್ನೋ ರೀತಿಯಲ್ಲಿ ಒಂದು ಕಿವಿ ಮಾತನ್ನ ಮೇಡಮ್ ಅವರು ಅದು ಕೇಳಿದರು. ಹಾಗಾಗಿ ಅದೆಲ್ಲರೂ ಸಹ ನಾವು ಮುಂದೆ ಪಾಲನೆ ಮಾಡಬೇಕು. ಇದು ಒಳ್ಳೆಯ ಜಾಥಾ ಕಾರ್ಯಕ್ರಮ ಅಂತ ಹೇಳೋಕ್ಕೆ ಇಚ್ಛೆ ಮಾಡ್ತೀನಿ. ಜೊತೆಗೆ ಮೂಲ ಹಂತದಲ್ಲಿ ಅಂತಂದರೆ ಗ್ರಾಮ ಪಂಚಾಯತಿ ಹಂತದಿಂದಲೇ ಇಂತಹ ಒಂದು ಮೂಲ ಹಂತದಲ್ಲಿ ಇವನ್ನೆಲ್ಲನೂ ಸಹ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಮತ್ತು ಅಧಿಕಾರಿಗಳು ಒಂದು ಸೌಹಾರ್ದತೆಯಿಂದ ಒಂದು ಕೋರ್ಡಿನೇಷನಿಂದ ಇಂತಹ ಒಂದು ಕಾರ್ಯಕ್ರಮಗಳಾಕಿ ಜನರಿಗೆ ಅವೇರ್ನೆಸ್ ಮೂಡಿಸುವುದರಿಂದ ಇದು ಇಂತಹ ಒಂದು ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅನ್ನುವ ಭೇದ ಭಾವ ಇಲ್ಲದ ರೀತಿಯಲ್ಲಿ ಅವರಿಗೆ ಏನು ಸಮಸ್ಯೆಗಳು ಇರುತ್ತೋ ಅನ್ನೋದು ಅಧಿಕಾರಿಗಳ ನೇರವಾಗಿ ಕಚೇರಿಗೆ ಬಂದು ತಮ್ಮ ಕೆಲಸಗಳನ್ನ ನೇರವಾಗಿ ಮಾಡಿಸ್ಕೊಂಡು ಹೋಗುವ ರೀತಿಯಲ್ಲಿ ಮಾಡಬೇಕು. ನಿಮಗೆ ಇದರಿಂದ ಏನೇ ಅಧಿಕಾರಿಗಳು ಬೇರೆ ಏನಾದರೂ ಬೇಡಿಕೆಯನ್ನು ಕೊಟ್ಟರೆ ಅದನ್ನು ಅದಕ್ಕೆ ಸಂಬಂಧಪಟ್ಟಂಗೆ ತಾವು ಮಾಡೋದು ತಪ್ಪು ಅನ್ನೋ ಮನೋಭಾವ ನಿಮಗೂ ಸಹ ಅದು ಮೂಡಿತು ಅಂತಂದರೆ ಖಂಡಿತ ಯಾವ ಯಾವ ವ್ಯಕ್ತಿ ಕೊಡೋದಿರ್ತಾರೋ ತಗೊಳೋ ಅಷ್ಟೇ ಆ ವ್ಯಕ್ತಿ ಇದ್ದೇ ಇರ್ತಾರೆ. ನಾವು ಕೊಡೋದನ್ನು ನಿಲ್ಲಿಸಿದ್ರು ಅಂತಾರೆ, ಅಧಿಕಾರಿ ತಗೊಳೋದು ಸಹ ಕಡಿಮೆ ಆಗ್ತಾರೆ. ಅದನ್ನು ನಾವೆಲ್ಲರೂ ಪಾಲನೆ ಮಾಡಿದ್ರಿ ಅಂತಂದರೆ ಖಂಡಿತ ಎಲ್ಲರೂ ಸಹ ಅದು ಸ್ವಚ್ಛ ಮುಕ್ತ ಆಗೋಕ್ಕೆ ಸಾಧ್ಯ ಆಗ್ತತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಇದೊಂದು ಒಳ್ಳೆ ಕಾರ್ಯಕ್ರಮ. ಅಲ್ಲಿಂದ ನಮ್ಮ ಹರೀಶ್ ಬಂಟ್ವಾಳ ಸಾರು ಮೊನ್ನೆ ಒಂದು ಸಲ ಬಂದು ನಮ್ಗೆ ಹೇಳಿದಾಗ ಎಲ್ಲ ತಾಲೂಕು ಮಟ್ಟದ ಸ್ವಸಹಾಯಕ ಗುಂಪಿನವರು ಮತ್ತು ಆ ಎಲ್ಲ ಕಚೇರಿಯ ಸಿಬ್ಬಂದಿಗಳು, ನಮ್ಮ ತಹಸೀಲ್ದಾರರು, ಆಡಳಿತ ಸಿಬ್ಬಂದಿಗಳು ಎಲ್ಲರೂ ಸಹ ಬಂದು ಕೇಳಿದಾಗ ಒಂದು ಒಳ್ಳೆಯ ಕಾರ್ಯಕ್ರಮ. ನಾವು ಸಹ ಅಧಿಕಾರಿಗಳು ಸಹ ನಾವು ಭಾಗಿಯಾಗಿ ಬರ್ತೀವಿ. ಜನಪ್ರತಿನಿಧಿ ಸಹ ಸಮ್ಮುಖದಲ್ಲಿ ನಾವು ಬಂದು ನಿಮ್ಮ ಈ ಒಂದು ಜಾಥಾನ ಯಶಸ್ವಿ ಮಾಡೋಣ ಅನ್ನೋ ರೀತಿಯಲ್ಲಿ ಬಂದಿದ್ದೀವಿ. ಈ ಕಾರ್ಯಕ್ರಮ ಉತ್ತಮ ರೀತಿಯಲ್ಲಿ ಆಗಿದೆ ಸರ್. ಮುಂದಿನ ದಿನದಲ್ಲಿ ಗ್ರಾಮ ಪಂಚಾಯತಿ ಹಂತದಲ್ಲೂ ಮಾಡಿ ಒಂದು ಈ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿಯೇ ಅಲ್ಲಲ್ಲೇ ಇಂಥ ಕಾರ್ಯಕ್ರಮಗಳಾಗುವ ರೀತಿಯಲ್ಲಿ ಮುಂದಿನ ದಿನ ಮಾಡೋಣ.
ಅಲ್ಲಲ್ಲಿ ಅವರು ಅಲ್ಲಲ್ಲಿ ಅವ್ರವ್ರು ಮಾಡಿ.
ನಿಮ್ಮ ಒಂದು ಟೀಮು ಎಲ್ಲೆಲ್ಲಿದೆ, ಒಂದೊಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ಬಳಗ ಇದ್ದೇ ಇದೆ ಸರ್. ಅದಕ್ಕೆ ಪಂಚಾಯತಿಗಳಿಂದ ಏನು ಸಹಕಾರ ಬೇಕೋ ನಾನು ಕೊಡ್ತೀನಿ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.